ಬನ್ನಿ, ನಿಮ್ದ?
ಗೌಡ್ರು ತಗೊಂಡು.
ತಗೊಂಡಿದ್ರ? ಎಷ್ಟು ಕೊಟ್ರಿ?
26,000 ಕೊಟ್ಟು.
26,000. ಯಾವೂರು ನಿಮ್ದು?
ನೆಲಮಂಗಲ ತಾಲೂಕು ಜೋಗಿಪಾಳ್ಯ.
ಜೋಗಿಪಳ್ಯ.
ಇಟ್ಕ ಬೇಗ ವಾಟ್ಸಪ್ ಬತ್ತಿ, ಇದ ಬತ್ತಿ.
ನಿಮ್ಮವ?
ಬಣ್ಣ.
ಯಾವೂರವ?
ಹೇಳ್ರಿ ಪಲನಾರ.
ಮಾಗಡಿ.
ಏನ್ ಹೇಳ್ತಿದ್ರ?
ಹೇಳಿ.
ಏನ್ ಹೇಳಿದ್ರ?
75.
75. ಇನ್ನು ಅಲ್ಲಾಗಿಲ್ಲ.
ಇನ್ನ ಅಲ್ಲಾಗಿಲ್ಲ.
ಆರಾಮ ಮಾಡೇವೆ.
ಮಾಡ ಕುಂಟೆ.
ಇನ್ನ ಈಗ ಕಲಿಕೆ.
25.
ಯಜಮಾನ, ಏನ್ ಹೇಳ್ತಿದ್ರ?
48, 25.
ಇಲ್ಲ ಕಣ, ಒಂಚೂರು
ಎಷ್ಟು? 48? ಇದು?
ಎತ್ತೆ ಮೆತ್ತೈತೆ ಹಂಗೆಲ್ಲ
25. ಯಾವೂರ್ದು? ಕಲ್ಲೂರು. ಇವಕ್ಕೇನ್ ಹೇಳ್ತಿದ್ರಿ ಅಣ್ಣ?
ಏನ್ ಸ್ವಾಮಿ?
ಏನ್ ಹೇಳಿದ್ರ?
ಇವು 45 ಹೇಳ್ತೀವಿ.
45. ಕಟ್ಸೋ ವರಿನ?
ಒಂದ್ ಕಡ್ಸು, ಒಂದ್ ಹೋರಿ ಇದೆ.
ಒಂದ್ ಕಟ್ಸು, ಒಂದ್ ವರಿ. ಇದು ಬಿಳಿ, ಇದಕ್ಕೇನ್ ಹೇಳಿದ್ರ?
ಇದಕ್ಕೆ 12,000 ಹೇಳ್ತಾ ಇದ್ದೀವಿ.
12,000. ಇದು ಸೀಮೆಕರ?
ಸೀಮೆಕರ 8,000 ಹೇಳ್ತಾ ಇದ್ದೀವಿ.
8,000. ಯಾವೂರು?
MS ಪಾಳ್ಯ ಇಲ್ಲಿ.
MS ಪಾಳ್ಯ. ಅಣ್ಣ, ಏನ್ ಹೇಳಿದ್ರ?
ನಾವ 72.
72. ಇದು ನಾಲ್ಕಲ್ಲಾಗ್ಯಾವ? ಯಾವೂರು?
ಮಧುಗಿರಿ.
ಮಧುಗಿರಿ.
ಏಯ್, ನಾ ಏನ್ ಹೇಳಿದ್ರ?
1.5.
1.5. ಇವು ಜೊತೆನಾ?
ಹೌದಿದ್ರೆ ಇವು ಒಂಟಿ.
ಇವು ಜೊತೆ 1.5 ಹೇಳಿದ್ರ. ಅಲ್ಲೋ ಎರಡಲ್ಲಾಗವೆ.
ಅದು ಎರಡಲ್ಲ.
ಇದಕ್ಕೆ
38.
38. ಹಸನ ಅದು ಗಬ್ಬ ಐತೆ.
ಹ್ಞೂ, ಗಬ ಇದೆ.
ಯಾವೂರು?
ಮಾದಿಡಿ.
ಮಾದಿಹಳ್ಳಿ. ಸಿಮೆಕ್ಕರಿಗೆ ಏನ್ ಹೇಳಿದ್ರ?
25.
25.
ಕೆಲಸ ಮಾಡೋದು ನೋಡ. ಬರಲೇ ಬಿಡು.
ಅಣ್ಣ ಏನ್ ಹೇಳಿದ್ರ?
ಏನಣ್ಣ, ಇದನ್ನ 48 ಹೇಳ್ತೀವಿ ಗೊತ್ತಿದೆ.
48. ಜೊತೆನಾ?
ನಾನು ನೋಡಿದ್ರೆ ನಾನು ಯಾವತ್ತಾದ್ರು ತೂಕ ನಾನು ಯಾವತ್ತಾದ್ರು ತೂಕ ನಾನು ಸುಳ್ಳು ಹೇಳಲ್ಲ.
ಜೊತೆನೆ. ಹೇಳಲ್ಲ.
ಯಾರು ಮಾಡಿದ್ರೆ ಕೊಡ್ತಾರೆ, ನಾನೇನು ಇಲ್ವಾ ತೂಕ ಮಾಡಲ್ಲ.
ಯಾವ?
ನಾವು ವಾರ ವಾರ.
ಹಸಿಗೆ ಏನ್ ಹೇಳಿದ್ರಣ್ಣ? ಹಾ, 18. ಎಷ್ಟನೇ ಸೋಲು? ಮೂರನೇದು. ಯಾವೂರು?
ಬಡ್ಡಳ್ಳಿ.
ಹಾ, ಬಡ್ಡಳ್ಳಿ.
ಬಡ್ಡಳ್ಳಿ.
ಏನ್ ಹೇಳಿದ್ರಣ್ಣ ರೇಟ್? ಏನ್ ಹೇಳು? ಹಾ, ಕರಿಗೇನ್ ಹೇಳಿದ್ಯಾ? ಸಣ್ಣ ಕರಿಗೇನ್ ಹೇಳ್ತೀಯ? ಯಾವ್ದು ಸ? ಯಾವ್ದು?
ನಮ್ದ ಹಳವ ಉಳ್ಕಟ್ಟೆ ತಿಪಟೂರು.
ತಿಪಟೂರು. ಏನ್ ಹೇಳಿದ್ರ?
45. 45.
45. ಎಷ್ಟನೇ ಸೋಲು?
ಮೊದಲನೇ ಕರ, ಮೊದಲನೇದು.
ಮೊದಲನೇದು.
ಅಲ್ಲಿ ವ್ಯಾಪಾರ ಆಯ್ತಾ? ಎಷ್ಟಕ್ಕಾಯ್ತು?
ಅದಾಗೈತೆ.
ಅದಾಯ್ತಾ? ಇದಾಗಿಲ್ವಾ?
ಇನ್ನ ಆಗಿಲ್ಲ.
ಇದಕ್ಕೇನ್ ಹೇಳಿದ್ರ?
45,000.
45. ಕರನು ಇದ್ರದನ? ಅದಕ್ಕೇನೆ ಅದು ಎಷ್ಟಕ್ಕಾಯ್ತು?
38.
38. ನಾ ಏನ್ ಹೇಳಿದ್ರ?
43.
43. ಕರ ಸರಿ. ಎಷ್ಟನೇ ಸೋಲು? ಎಷ್ಟನೇ ಸೋಲು? ಮೂರನೇದು. ನಾ ಏನ್ ಹೇಳಿದ್ದೆ ಹಸಿಗೆ?
6.
56. ಎಷ್ಟನೇ ಸೋಲು?
ಎಲ್ಲ ಸರ್.
ಎರಡನೇ ಸೋಲು. ಕರ ಇದ್ರದನ?
ಹಾ.
ಯಾವೂರು?
ಶಿರಾ.
ಶಿರಾ. ಫೋನ್ ನಂಬರ್ ಹೇಳಿ.
96 86 92
96 86 92
566 9 9.
5669.
ಕೇಳ್ಬೇಡ ಅಂತ ಹೇಳಕ್ಕೆ ಮನೆಯಲ್ಲೇ ಇದು.
ದುಡ್ಡೆಲ್ಲ ಹೋಗುತ್ತೆ.
ವ್ಯಾಪಾರ ಮಾಡಿದ್ರೆ ದುಡ್ಡಿಲ್ಲ.
ನಿಮ್ದ ಏನ್ ಹೇಳಿದ್ರ?
66 ಹೇಳ್ತಾ ಇದ್ದೀವಿ.
66.
46.
66.
ಹ್ಞೂ.
ಎಷ್ಟು ನಾಲ್ಕಲ್ಲಾಗ್ಯಾವ?
ಇಲ್ಲ, ಆ ಕಡೆಯಲ್ಲಿ ಇನ್ನು ಸಮತ್ತಿಲ್ಲ.
ಕಡೆ. ಏನ್ ಹೇಳಿದ್ರ?
ಇವ ಇವು 75 ಹೇಳ್ತಾ ಇದ್ವಿ.
ಹಾ. 75. ಕೊಡ್ಸೋ ವರಿನ?
ಹೊಸ ಇವು.
ಹಸುಗಳು.
ಅದು ಒಂಟಿ ಓರಿ ಅದು.
ಅದು ಒಂಟಿ ವರಿ.
ಹಾ.
75 ಹೇಳಿದ್ರ.
ಹಾ.
ಎಷ್ಟು ನಾಲ್ಕಲ್ಲಾಗ್ಯಾವ?
ಇವು ಆಲ ಕಡೆಯಲ್ಲು.
ಕಡೆ.
ಹಾ.
ಯಾವೂರು?
ನಮ್ದು ಉಳಿಯಾರು.
ಹುಳಿಯಾರು. ಅದು ಒಂಟಿ ವರಿ.
ಅದು ಒಂಟಿ ಓರಿ 45.
45. ಅದು ಎರಡಲ್ಲ ಐತೆ.
ಇಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವ್ದು ಹೊಸ ಕಡೆ ಕೇಳ್ತಾರೆ ಬಳ್ಳಿ.